ಸೊ ಗೈಸ್, ಎಲ್ಲರೂ ಬಂದುಬಿಟ್ಟು ಒಂದು ಹೋಪಿಂದ ವೀಡಿಯೋನ ಅಪ್ಲೋಡ್ ಮಾಡ್ತೀರಾ, ಶಾರ್ಟ್ ವೀಡಿಯೋನ ಅಪ್ಲೋಡ್ ಮಾಡ್ತೀರಾ. ಇವತ್ತು ನಂದು ಬಂದುಬಿಟ್ಟು ಏನು ಲೈಕ್ ಮೈಂಡಲ್ಲಿ ಅಂದ್ಕೊಳ್ತೀರಾ, ಇವತ್ತು ನಂದು ವೀಡಿಯೋ ಬಂದುಬಿಟ್ಟು ವೈರಲ್ ಆಗುತ್ತೆ, ಅದರಲ್ಲಿ ಲಕ್ಷಗಟ್ಟಲೆ ವ್ಯೂಸ್ ಬರುತ್ತೆ, ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಬರುತ್ತೆ ಅಂತ. ನಾನು ಇಲ್ಲಿ ಲಾಂಗ್ ವೀಡಿಯೋದು ಮಾತಾಡ್ತಿಲ್ಲ, ಶಾರ್ಟ್ ವೀಡಿಯೋದು ಮಾತಾಡ್ತಾ ಇದ್ದೀನಿ. ಓಕೆ, ನಾವು ಒಂದು ಹೋಪ್ ಇಟ್ಕೊಂಡು ನೀವು ಆ ಥರ ಅಂದ್ಕೊಂಡು ವೀಡಿಯೋನ ಅಪ್ಲೋಡ್ ಮಾಡ್ತೀರಾ. ವೀಡಿಯೋ ಅಪ್ಲೋಡ್ ಆದಾಗ ಏನಾಗುತ್ತೆ, ನಿಮ್ಮದು ಅದೇ ವ್ಯೂಸು ಲೈಕ್ 100 ವ್ಯೂ ಇಲ್ಲ 200 ಇಲ್ಲ ಅಂದರೆ ಮ್ಯಾಕ್ಸಿಮಮ್ ಅಂದರೆ ನಿಂಗೆ 1000 2000 ಹೋಗಿಬಿಟ್ಟು ಅದು ವ್ಯೂಸ್ ಬಂದುಬಿಟ್ಟು ಅಲ್ಲಿಗೆ ಸ್ಟ್ರಕ್ ಆಗಿಬಿಡುತ್ತೆ, ಅಲ್ಲೇ ನಿಂತು ಹೋಗಿಬಿಡುತ್ತೆ. ಸೊ ಏನು ರೀಸನಿಂದ ನಿಂತು ಹೋಗ್ಬಿಡುತ್ತೆ? ಯಾಕಂದರೆ ನೀವು ಆ ಶಾರ್ಟ್ನ ಸರಿಯಾದ ರೀತಿಯಲ್ಲಿ ಪೋಸ್ಟ್ ಮಾಡಿರಲ್ಲ, ಸರಿಯಾದ ಟೈಮಲ್ಲಿ ಪೋಸ್ಟ್ ಮಾಡಿರಲ್ಲ. ಆ್ಯಂಡ್ ಅದಕ್ಕೆ ನೀವು ಏನು ಮಾಡಬೇಕು, SEO ವೀಡಿಯೋದು ಟೋಟಲಿ SEOನೇ ನೀವು ಮಾಡಿರಲ್ಲ. ಸೊ ಹೆಂಗೆ ಬೇಕು ಹಾಗೆ ವೀಡಿಯೋನ ಅಪ್ಲೋಡ್ ಮಾಡಿರ್ತೀರ. ಸೊ ಇವತ್ತಿನ ವೀಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ ಎಕ್ಸಾಕ್ಟಾಗಿ ನೀವು ಸರಿಯಾದ ಪ್ರಾಸೆಸ್ಸಲ್ಲಿ ಯಾವ ಥರ ಶಾರ್ಟ್ ವೀಡಿಯೋನ ನೀವು ಅಪ್ಲೋಡ್ ಮಾಡ್ಬೋದು. ಆ್ಯಂಡ್ ಶಾರ್ಟಲ್ಲಿ ಕೂಡ ಕ್ಯಾಪ್ಷನ್ದು ನಿಮಗೆ ಒಂದು ಆಪ್ಷನ್ ಸಿಗುತ್ತೆ. ಆ ಕ್ಯಾಪ್ಷನ್ನ ನಾವು ಯಾವ ಥರ ಆ್ಯಡ್ ಮಾಡ್ಬೋದು ನಮ್ಮ ವೀಡಿಯೋದಲ್ಲಿ, ನಮ್ಮದು ಶಾರ್ಟ್ ವೀಡಿಯೋದಲ್ಲಿ ಅಂತಲೂ ಇವತ್ತಿನ ವೀಡಿಯೋದಲ್ಲಿ ಡೀಟೇಲ್ಸ್ ಆಗಿ ಹೇಳ್ಕೊಡ್ತೀನಿ. ಸೊ ಟೋಟಲ್ಲಿ ನೀವು ಯಾವ ಥರ ಶಾರ್ಟ್ ವೀಡಿಯೋನ ಡೀಟೇಲಾಗಿ ಅಪ್ಲೋಡ್ ಮಾಡ್ಬೋದು, ಟ್ಯಾಗ್ಸ್ ಇವನ್ನೆಲ್ಲ ನಾವು ಕೀವರ್ಡ್ಸ್ ಇವನ್ನೆಲ್ಲ ನಾವು ಎಲ್ಲಿಂದ ತೆಗೆದುಬಿಟ್ಟು ಹಾಕಬೇಕು, ಎಲ್ಲಿ ಹಾಕಬೇಕು, ಏನು ಎತ್ತ. ಆ್ಯಂಡ್ ಮೇಯ್ನಾಗಿ ಶಾರ್ಟ್ ವೀಡಿಯೋಗೆ ನಾವು ಥಂಬ್ನೈಲ್ನ ಯಾವ ಥರ ಆ್ಯಡ್ ಮಾಡೋದು, ಥಂಬ್ನೈಲ್ನ ಬಂದುಬಿಟ್ಟು ಯಾವ ಥರ ಆ್ಯಡ್ ಮಾಡೋದಂತ ಡೀಟೇಲಾಗಿ ಹೇಳ್ಕೊಡ್ತೀನಿ. ಸೊ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ, ಲಾಸ್ಟ್ವರೆಗೂ ವೀಡಿಯೋನ ನೋಡಿ, ಆಗಲೇ ನಿಮ್ಗೆ ಗೊತ್ತಾಗೋದು. ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನರ್ ಬಂದುಬಿಟ್ಟು ಇವರು, ನಾನು ಎಲ್ಲ ಸ್ಕ್ರೀನ್ ಶಾಟ್ನ ಹಾಕಿದ್ದೀನಲ್ಲ, ಇವ್ರ ಚಾನಲ್ಗೆ ಹೋಗ್ಬಿಟ್ಟು ಫುಲ್ ಸಪೋರ್ಟ್ನ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಚಾನಲ್ನ ಪ್ರಮೋಷನ್ ಮಾಡಬೇಕಂದ್ರೆ ಏನಾದರೂ ಒಂದು ಕಮೆಂಟ್ ಮಾಡಿ, ಇದ್ರ ಜೊತೆಗೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ನಾವೀಗ ಬಂದಿದ್ದೀವಿ ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ಸೊ ಫಸ್ಟು ನಾವು ಶಾರ್ಟ್ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ನಮ್ಮದು ಯೂಟ್ಯೂಬ್ ಅಪ್ಲಿಕೇಶನ್ ಏನಿದೆ ಓಪನ್ನ ಮಾಡ್ಕೋಬೇಕು. ಓಕೆನಾ? ಯೂಟ್ಯೂಬ್ ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡಾದ್ಮೇಲೆ ಗೈಸ್, ಇಲ್ಲಿ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಯಾವುದಾದ್ರೂ ಒಂದು ವೀಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆನಾ? ಸೊ ಪ್ಲಸ್ ಐಕಾನ್ ಮೇಲೆ ವೀಡಿಯೋನ ತಗೊಂಡಿದ್ದೀನಿ, ಆ್ಯಡ್ ಮಾಡ್ಕೊಂಡಿದ್ದೀನಿ. ಓಕೆನಾ? ಸೊ ಸಿಂಪಲ್ ಈಗ ನಾವೇನು ಮಾಡಬೇಕು, ಇಲ್ಲಿ ನೀವು ಕ್ರಾಪ್ ಬೇಕಿದ್ದರೂ ಮಾಡ್ಕೋಬೋದು, ವೀಡಿಯೋ ಚಿಕ್ಕದಾಗಿಡಬೇಕಾ, ದೊಡ್ಡದಾಗಿಡಬೇಕಾ, ಫುಲ್ ವೀಡಿಯೋ ಇಡಬೇಕಾ, ಇದನ್ನೆಲ್ಲ ನೀವು ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ನಿಮಗೆ ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ. ಅದಾದಮೇಲೆ ಸಿಂಪಲ್ ನಾನೇನು ಮಾಡ್ತೀನಿ, ಇಲ್ಲಿ ಡನ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆನಾ? ಡನ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದು ಏನಾಗುತ್ತೆ, ನಮ್ಮದು ವೀಡಿಯೋ ಬಂದುಬಿಟ್ಟು ಪ್ರೊಸೆಸಿಂಗ್ ತಗೊಳ್ಳುತ್ತೆ ಒಂದು ಸ್ವಲ್ಪ, ಅದಾದಮೇಲೆ ಸೆಟ್ ಆಗುತ್ತೆ. ಓಕೆನಾ? ಸೊ ನೋಡ್ಬೋದು ಈ ಥರ ನಮ್ಮದು ವೀಡಿಯೋ ಏನಿದೆ ಬಂದಿದೆ. ಸೊ ಫಸ್ಟು ಮೇಯ್ನಾಗಿ ನಾವು ಮಾಡಬೇಕಾಗಿರೋ ಕೆಲಸ ಏನಂದ್ರಪ್ಪ, ಇಲ್ಲಿ ಆ್ಯಡ್ ಸೌಂಡು. ಸೊ ಇಲ್ಲಿ ಆ್ಯಡ್ ಸೌಂಡಲ್ಲಿ ಇದು ತುಂಬ ಜನ ಬಂದುಬಿಟ್ಟು ಆ್ಯಡ್ ಸೌಂಡ್ ಹಾಕೋದಿಲ್ಲ, ಯಾಕಂದರೆ ಅವ್ರಿಗೆ ಭಯ, ಎಲ್ಲಿ ನನಗೆ ವೀಡಿಯೋದಲ್ಲಿ ಸೌಂಡ್ ಬರ್ದಲೇ ಬರೀ ಸಾಂಗ್ ಸೌಂಡ್ ಬಂದ್ಬಿಡುತ್ತೆ ಅಂತ ಭಯ. ಸೊ ಇಲ್ಲಿ ಬಂದುಬಿಟ್ಟು ನಿಮ್ಮ ವೀಡಿಯೋ ಬಂದುಬಿಟ್ಟು ರ್ಯಾಂಕ್ ಆಗಬೇಕಂದ್ರೆ, ನಿಮ್ಮದು ಜಾಸ್ತಿ ವ್ಯೂಸ್ ಬರಬೇಕಂದ್ರೆ ಇಲ್ಲಿ ಸೌಂಡ್ ಹಾಕೋದು ತುಂಬ ಇಂಪಾರ್ಟೆಂಟು. ಸೌಂಡ್ ಅಂದರೆ ನೀವು ಸಾಂಗ್ ಅಂದರೆ ಯಾವುದು ಬೇಕಾದ ಸಾಂಗ್ ಹಾಕೋದಲ್ಲ, ಈಗ ಟ್ರೆಂಡಿಂಗಲ್ಲಿ ಯಾವ ಸಾಂಗ್ ನಡೀತಿದೆ ಆ ಸಾಂಗ್ ಹಾಕೋದು ತುಂಬ ಇಂಪಾರ್ಟೆಂಟ್. ಸೊ ಇಲ್ಲಿ ನಾವು ಆ್ಯಡ್ ಸೌಂಡಲ್ಲಿ ಹೋಗೋಣ. ಸೊ ಇಲ್ಲಿ ನೋಡ್ಕೊಳ್ಳಿ, ಟ್ರೆಂಡಿಂಗಲ್ಲಿ ಯಾವುದಿದೆ, ಇಲ್ಲಿ ನಿಮಗೆ ಹಿಂದಿ, ತಮಿಳ್, ತೆಲುಗು ಎಲ್ಲನೂ ಬಂದುಬಿಟ್ಟು ನೋಡೋಕ್ಕೆ ಸಿಗುತ್ತೆ. ಸೊ ನಿಮಗೆ ಯಾವುದು ಟ್ರೆಂಡಿಂಗ್ ಇದೆ, ಓಕೆನಾ? ನಿಮ್ಮ ಇದರಲ್ಲಿ ಯಾವುದು ಟ್ರೆಂಡಿಂಗ್ ಇದೆ ಅದನ್ನು ಬಂದುಬಿಟ್ಟು ಯೂಸ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ಗೆ ತಗೊಳ್ಳಿ, ನಾನು ಇದನ್ನು ಯೂಸ್ ಮಾಡ್ಕೊಳ್ತೀನಿ. ಇಲ್ಲಿ ಆ್ಯರೋ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ನಮ್ಮ ಸಾಂಗ್ ಏನಿದೆ ಆ್ಯಡ್ ಆಗಿದೆ. ಅದಾದಮೇಲೆ ಈಗ ನಮ್ಮ ಸಾಂಗ್ ನಮ್ಮದು ವೀಡಿಯೋದಲ್ಲಿ ಬಂದುಬಿಟ್ಟು ಸೌಂಡ್ ಕೇಳಿಸ್ತಿರಲ್ಲ, ಮ್ಯೂಟ್ ಆಗಿರುತ್ತೆ. ಈ ಸಾಂಗ್ದು ಸೌಂಡ್ ಬಂದುಬಿಟ್ಟು ಫುಲ್ ಇರುತ್ತೆ. ಸೊ ಇದನ್ನು ಕಸ್ಟಮೈಸ್ ಮಾಡೋಕ್ಕೆ ನಾವಿಲ್ಲಿ ಒಂದು ಆಪ್ಷನ್ ಕಾಣಿಸ್ತಿದೆಯಲ್ಲ ಇದು, ಸೊ ಇದ್ರ ಮೇಲೆ ನಮಗೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಯುವರ್ ಆಡಿಯೋದು ಫುಲ್ ಇದೆ, ಇದೂ ಫುಲ್ ಇದೆ. ಸೊ ನಾವು ನಮ್ಮ ಆಡಿಯೋದು ಫುಲ್ಲೇ ಇರಕ್ಕೆ ಬಿಡೋಣ, ಓಕೆನಾ? ಇದು ಬಂದುಬಿಟ್ಟು ಫುಲ್ಲೇ ಇರಬೇಕು ನಮ್ಮದು ಯುವರ್ ಆಡಿಯೋದು. ನಮ್ಮ ಮ್ಯೂಸಿಕ್ದು ಬಂದುಬಿಟ್ಟು ಮ್ಯೂಟ್ ಮಾಡ್ಬೋದು, ಇಲ್ಲಾಂದರೆ ನೀವು ಇದನ್ನು ಒಂದು 3% 2% ಆ ಥರ ಇಟ್ಕೋಬೋದು, ಓಕೆನಾ? ಹಿಟ್ ಆದಮೇಲೆ ಈಗ ನಮ್ಮದು ಸಾಂಗ್ದು ಬಂದುಬಿಟ್ಟು ಸೆಲೆಕ್ಷನ್ ಆಯಿತು. ಸಾಂಗ್ದು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಗೈಸ್ ನೀವು ಇಲ್ಲಿ ಕ್ಯಾಪ್ಷನ್ ಕೊಡ್ಬೋದು, ಓಕೆನಾ? ಇಲ್ಲಿ ಎ ಆಪ್ಷನ್ ಕಾಣಿಸ್ತಿದೆಯಲ್ಲ, ಇಲ್ಲ ಅಂದರೆ ನೀವು ಕ್ಯಾಪ್ಷನ್ ಕೊಡಬೇಕಂದ್ರೆ ಕ್ಯಾಪ್ಷನ್ ಆಪ್ಷನ್ ಇದೆಯಲ್ಲ, ನೀವು ಕ್ಯಾಪ್ಷನ್ ಕೂಡ ಆ್ಯಡ್ ಮಾಡ್ಕೋಬೋದು. ನಿಮಗೆ ಇಲ್ಲಿ ಕ್ಯಾಪ್ಷನ್ ಆಪ್ಷನ್ ಬಂದುಬಿಟ್ಟು ಸಿಕ್ಬಿಟ್ಟಿದೆ. ಸೊ ಇದು ನೋಡಿ, ಎಲ್ಲ ಲ್ಯಾಂಗ್ವೇಜಸ್ ಎಲ್ಲ ಅವೈಲೇಬಲ್ ಇದ್ದರೆ ಈ ಕ್ಯಾಪ್ಷನ್ಸ್ ಬಂದುಬಿಟ್ಟು ಸಿಗುತ್ತೆ, ಇಲ್ಲ ಅಂದರೆ ನಿಮಗೆ ಸಿಗಲ್ಲ, ಓಕೆನಾ? ಇದನ್ನು ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಅದಾದಮೇಲೆ ಇಲ್ಲಿ ಕ್ಯಾಪ್ಷನ್ನ ಆ್ಯಡ್ ಮಾಡೋಕ್ಕೆ ತೋರಿಸ್ತೀನಿ ಅಂದ್ಕೊಳ್ಳಿ. ಇದು ನಮ್ಮದು ಒಂದು ಏನು ಸ್ಟೋರಿ ಅಂದರೆ ಲೈಕ್ ಡಾಕ್ಯುಮೆಂಟ್ರಿ ಸ್ಟೋರಿ ಅಲ್ವಾ. ಸೊ ಡಾಕ್ಯುಮೆಂಟ್ರಿ ಸ್ಟೋರಿಗೆ ಒಂದು ಸಸ್ಪೆನ್ಸ್ ಸ್ಟೋರಿ ಅಂತಲೇ ನಾನಿಲ್ಲಿ ಕ್ಯಾಪ್ಷನ್ನ ಕೊಡ್ತೀನಿ, ಓಕೆನಾ? ಇಲ್ಲ ವೆಯ್ಟ್ ಫಾರ್ the end ಅಂತಲೂ ಕೊಡ್ಬೋದು. Wait for the end, ಓಕೆನಾ? ಎಂಡ್ ಈ ಥರ ನಾನು ಕೊಟ್ಬಿಟ್ಟು ಇದೊಂದು ಕ್ಯಾಪ್ಷನ್ನ ಕೊಡ್ತೀನಿ. ಇದೊಂದು ಕ್ಯಾಪ್ಷನ್ ಕೊಟ್ಟರೆ ಬಂದುಬಿಟ್ಟು ನೀವು ಇದನ್ನು ಅಡ್ಜಸ್ಟ್ ಮಾಡಿಕೊಂಡು ಎಲ್ಲಿ ಬೇಕಾದರೂ ಸೆಟ್ ಮಾಡ್ಕೋಬೋದು. ಮೇಲೆ ಕೆಳಗಡೆ ನಿಮ್ಗೆ ಎಲ್ಲಿ ಕಂಫರ್ಟಬಲ್ ಅನ್ನಿಸ್ತಿದೆ ಅಲ್ಲಿ ಕೊಡ್ಬೋದು. ಇದನ್ನು ಕೊಟ್ಟಾಗ ಏನಾಗುತ್ತೆ, ಆಡಿಯನ್ಸ್ ಬಂದುಬಿಟ್ಟು ವೆಯ್ಟ್ ಮಾಡ್ತಾರೆ, ಏನಿರ್ಬೋದು ಏನಿಲ್ಲ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾರೆ ಆಡಿಯನ್ಸು, ಓಕೆನಾ? ಸೊ ಇದು ಇಷ್ಟೆಲ್ಲ ಆದಮೇಲೆ ಈಗ ನಮಗೆ ಏನು ಮಾಡಬೇಕು, ಈಗ ನಮಗೆ ಬಂದುಬಿಟ್ಟು ಬ್ಯಾಕ್ ಬಟನ್ ಕಾಣಿಸ್ತಿದೆಯಲ್ಲ ನಿಮಗೆ ಇಲ್ಲಿ ನೆಕ್ಸ್ಟ್ ಬಟನ್ನು. ಸೊ ಸಿಂಪಲ್ ಈ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಇಲ್ಲಿ ಆ್ಯಡ್ ಡೀಟೇಲ್ಸ್ ಅಂತ ಒಂದು ಆಪ್ಷನ್ ನಿಮಗೆ ಕಾಣುತ್ತೆ. ಸೊ ಇಲ್ಲಿ ಬಂದುಬಿಟ್ಟು ಮೇಯ್ನಾಗಿ ನಾವು ಥಂಬ್ನೈಲ್ ಹಾಕೋ ಆಪ್ಷನ್ ಬಂದುಬಿಟ್ಟು ನಮಗೆ ಇಲ್ಲಿ ಸಿಗೋದು, ಓಕೆನಾ? ಈ ಪೆನ್ಸಿಲಲ್ಲಿ, ಓಕೆನಾ? ಸೊ ಇನ್ನು ನಮಗೆ YT ಸ್ಟುಡಿಯೋದಲ್ಲೂ ಸಿಗಲ್ಲ, ಯೂಟ್ಯೂಬಲ್ಲಿ ಸಿಗುತ್ತೆ. ನೀವು ಅಪ್ಲೋಡ್ ಮಾಡಬೇಕಿದ್ರೆ ಮೇ ಬಿ YT ಸ್ಟುಡಿಯೋದಲ್ಲಿ ಸಿಗ್ಬೋದು. ಇಲ್ಲಿ ಪೆನ್ಸಿಲ್ ಐಕಾನ್ ಕಾಣಿಸ್ತಿದೆಯಲ್ಲ, ಸಿಂಪಲ್ಲಿ ಪೆನ್ಸಿಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನಮಗೆ ಬಂದುಬಿಟ್ಟು ನಮ್ಮ ಗ್ಯಾಲರಿಯಿಂದ ಆ್ಯಡ್ ಮಾಡೋ ಆಪ್ಷನ್ ಇಲ್ಲಿ ಇಲ್ಲ. ನಮ್ಮ ವಿಡಿಯೋದಲ್ಲೇ ಒಂದು ಬೆಸ್ಟ್ ಪಾರ್ಟ್ನ ನಾವು ಬಂದುಬಿಟ್ಟು ಇಲ್ಲಿ ಸೆಲೆಕ್ಟ್ ಮಾಡಬೇಕು, ಲೈಕ್ ಆಡಿಯನ್ಸ್ಗೆ ಅಟ್ರ್ಯಾಕ್ಟ್ ಆಗೋ ಥರ, ಓಕೆನಾ? ಸೊ ಈ ಥರ ನಾವು ಈ ಥರ ನೋಡಿ, ಇದು ಯಾವುದು ಬಂದುಬಿಟ್ಟು ಬೆಸ್ಟಾಗಿ ಕಾಣಿಸ್ತಿದೆ, ಇದಾ ನೋಡ್ಕೊಳ್ಳಿ ನಿಮಗೆ ಯಾವುದು ಬೆಸ್ಟಾಗಿ ಕಾಣಿಸ್ತಿದೆ ಅಂತ. ನನಗೆ ಇದೊಂದು ಸ್ವಲ್ಪ ಬೆಸ್ಟಾಗಿ ಕಾಣ್ತಾ ಇದೆ ಅಂದ್ಕೊಳ್ಳಿ, ಓಕೆನಾ? ನಾನು ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಏನು ಮಾಡ್ತೀನಿ, ಈಗ ಇಲ್ಲಿ ಟೆಕ್ಸ್ಟ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಈ ಟೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಏನಾದರೂ ಒಂದು ಆ್ಯಡ್ ಮಾಡ್ತೀನಿ, ಓಕೆನಾ? ಲೈಕ್ ವರ್ಲ್ಡ್ಸ್ tree ಅಂತ ಏನಾದರೂ ನಾನು ಆ್ಯಡ್ ಮಾಡಿಬಿಡ್ತೀನಿ, ಓಕೆನಾ? ಸೊ ಇದು ಟೆಕ್ಸ್ಟ್ ಬಂದುಬಿಟ್ಟು ನಮ್ಮ ವಿಡಿಯೋದಲ್ಲಿ ಬರಲ್ಲ, ಇದು ಬಂದುಬಿಟ್ಟು ಥಂಬ್ನೇಲ್ ತೋರ್ಸೋಕ್ಕೆ ಮಾತ್ರ ಈ ಟೆಕ್ಸ್ಟ್ ಬರುತ್ತೆ, ಕನ್ಫ್ಯೂಸ್ ಆಗಬೇಡಿ. ಸೊ ಇದು ನಮ್ಮದು ಟೆಕ್ಸ್ಟ್ ಫುಲ್ ವಿಡಿಯೋದಲ್ಲಿ ಬರುತ್ತೆ. ಆ್ಯಂಡ್ ಈಗ ನಾವು ಟೆಕ್ಸ್ಟ್ ಆ್ಯಡ್ ಮಾಡ್ತಿದ್ದೀವಲ್ಲ ಈ ಫೋಟೋದಲ್ಲಿ, ಥಂಬ್ನೇಲ್ ಫೋಟೋದಲ್ಲಿ, ಈ ಟೆಕ್ಸ್ಟು ಬರೀ ನಿಮ್ಮ ಥಂಬ್ನೇಲ್ ಶೋ ಆಗುತ್ತಲ್ಲ ಆಗ ಮಾತ್ರ ಬಂದುಬಿಟ್ಟು ಆ ಟೆಕ್ಸ್ಟ್ ಶೋ ಆಗುತ್ತೆ, ವಿಡಿಯೋದಲ್ಲಿ ಶೋ ಆಗಲ್ಲ. ಈ ಟೆಕ್ಸ್ಟ್ನ ನಾವು ಏನಕ್ಕೆ ಆ್ಯಡ್ ಮಾಡ್ತಿದ್ದೀವಿ ಅಂದರೆ ನಮ್ಮ ಥಂಬ್ನೇಲ್ ತೋರಿಸ್ಬೇಕಲ್ಲ, ನಿಮಗೆ ಫುಲ್ ವಿಡಿಯೋದಲ್ಲಿ ನೋಡೋಕ್ಕೆ ಸಿಗಲ್ಲ, ಓಕೆನಾ? ನಾನು ಇಲ್ಲಿ ಟೆಕ್ಸ್ಟ್ ಆ್ಯಡ್ ಮಾಡ್ತೀನಿ, world's different different tree, ಓಕೆನಾ? ಈ ಥರ ನಾನು ಆ್ಯಡ್ ಮಾಡಿದ್ದೀನಿ ಕ್ಯಾಪ್ಷನು. ಇದು ಬಂದುಬಿಟ್ಟು ಇಲ್ಲಿ ಎಲ್ಲಾದರೂ ನಾನು ಈ ಥರ ಆ್ಯಡ್ ಮಾಡ್ಕೊಳ್ತೀನಿ. ಇದು ನಮ್ಮ ಥಂಬ್ನೇಲಲ್ಲಿ ಮಾತ್ರ ಶೋ ಆಗುತ್ತೆ, ಓಕೆನಾ? ಇದು ನಮ್ಮ ಥಂಬ್ನೇಲ್ ಏನಿದೆ ಅದರಲ್ಲಿ ಮಾತ್ರ ಶೋ ಆಗುತ್ತೆ, ನಮ್ಮ ವಿಡಿಯೋದಲ್ಲಿ ಬಂದುಬಿಟ್ಟು ಇದು ಶೋ ಆಗಲ್ಲ, ಓಕೆನಾ? ಸೊ ಈ ಥರ ನಾನು ಹಾಕ್ಕೊಂಡಿದ್ದೀನಿ. ಸೊ ಈಗ ನಾವು ಏನು ಮಾಡೋಣ, ರೈಟ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ನೋಡಿ, ಇದು ಬಂದುಬಿಟ್ಟು ನಮ್ಮ ಥಂಬ್ನೇಲ್ಗೆ ಆ್ಯಡ್ ಆಗಿಬಿಡ್ತು. ಈಗ ನೀವು ಟೆಕ್ಸ್ಟ್ ಆ್ಯಡ್ ಮಾಡಿದ್ದೀರಲ್ಲ, ಆ ಟೆಕ್ಸ್ಟಲ್ಲಿ ನೀವು ಏನು ಬೇಕಿದ್ರೂ ಬರಿಬೋದು, ಅದು ಥಂಬ್ನೇಲಲ್ಲಿ ಶೋ ಆಗುತ್ತೆ. ಸೊ ಈ ಥರ ನಾವು ಥಂಬ್ನೇಲ್ ಕ್ರಿಯೇಟ್ ಮಾಡೋದು ಶಾರ್ಟಿಗೆ, ಗೊತ್ತಾಯ್ತಲ್ಲ? ಸೊ ಅದಾದಮೇಲೆ ಕ್ಯಾಪ್ಷನ್ ಬಂದುಬಿಟ್ಟು ನಾವು ಇಲ್ಲಿ ಏನು ಬರಿಬೇಕು, ಕ್ಯಾಪ್ಷನ್ ಬಂದುಬಿಟ್ಟು ಅಂದ್ಕೊಳ್ಳಿ ಒಂದು ಸಸ್ಪೆನ್ಸ್ಫುಲ್ ಸ್ಟೋರಿ ಅಂತಲೇ ನಾನಿಲ್ಲಿ ಬರೀತೀನಿ, ಇಲ್ಲ ಒಂದು ದಿನ ಅಂತ ಬರಿತೀನಿ. ಸೊ ಈ ಥರ ಬರ್ಕೊಂಡಿದ್ದೀನಿ ನಾನು ಟೈಟಲಲ್ಲಿ. ಅದಾದಮೇಲೆ ಈಗ ಬಂದುಬಿಟ್ಟು ನಮಗೇನು ಮಾಡಬೇಕು, ಯಾವುದಾದ್ರೂ ಒಂದು ಹ್ಯಾಶ್ಟ್ಯಾಗ್ ಹಾಕಬೇಕು. ತುಂಬ ಜನ ಬಂದುಬಿಟ್ಟು ಹ್ಯಾಶ್ಟ್ಯಾಗಲ್ಲಿ ಏನೇನೋ ತುಂಬಿಸಿಟ್ಟಿರ್ತೀರ, ಬಟ್ ನಮಗೆ ಹ್ಯಾಶ್ಟ್ಯಾಗ್ ಬಂದುಬಿಟ್ಟು ತುಂಬ ತುಂಬಿಸಿಡಬಾರ್ದು ಟೈಟಲಲ್ಲಿ, ಒಂದೆರಡು ಮಾತ್ರ ಆ್ಯಡ್ ಮಾಡಬೇಕು. ಒಂದು ಬಂದುಬಿಟ್ಟು ನಾನಿಲ್ಲಿ ಹಾಕ್ತೀನಿ ಏನಂತ, ಯೂಟ್ಯೂಬ್ ಇಲ್ಲ ಶಾರ್ಟ್ಸ್ ಅಂತಲೇ ಹಾಕ್ತೀನಿ, ಓಕೆನಾ? ಶಾರ್ಟ್ಸ್ ಅಂತ ಹಾಕಿದಾಗ ಇಲ್ಲಿ ನೀವು ನೋಡ್ಬೋದು 1.5 ಬಿಲಿಯನ್ ವೀಡಿಯೋಸ್ ಅಪ್ಲೋಡೆಡ್ ಇದೆ, 78 ಮಿಲಿಯನ್ ಚಾನಲ್, ಓಕೆನಾ? ಸೊ ಸಿಂಪಲಿ ನಾನು ಶಾರ್ಟ್ನ ತಗೋತೀನಿ. ಅದಾದಮೇಲೆ ಇನ್ನೊಂದು ಹ್ಯಾಶ್ಟ್ಯಾಗ್ನ ನಾನು ಇಲ್ಲಿ ಹಾಕ್ತೀನಿ, ವಿಡಿಯೋ ರಿಲೇಟೆಡ್. ನಾನು ಇಲ್ಲಿಂದ AI video ಅಲ್ವಾ, ಸೊ AI video generator ಅಂತಲೇ ಇಲ್ಲಿ ತಗೋತೀನಿ, ಓಕೆನಾ? AI video generator, ಓಕೆನಾ? ಅದಾದಮೇಲೆ ಈಗ ನಮಗೇನು ಮಾಡಬೇಕು, ನಮ್ಮದು ಒಂದು ಟೈಟಲ್ ಹಾಕಿದ್ದೀನಿ, ಒಂದು ದಿನ ಏನಾಯಿತು, ಓಕೆನಾ? ಏನಾಯಿತು ಅಂದರೆ, ಸೊ ಸಿಂಪಲಿ ಇದು ಒಂದು ಟೈಟಲ್ ಕೊಟ್ಟಿದ್ದೀನಿ, ಯಾಕಂದರೆ ಅದು ಡಾಕ್ಯುಮೆಂಟ್ರಿ ವಿಡಿಯೋ ಅಲ್ವಾ. ಸೊ ನಿಮ್ಮದು ಯಾವ ಥರ ಇರುತ್ತೆ ಅದರ ಅಕಾರ್ಡಿಂಗ್ ನೀವು ಟೈಟಲ್ನ ಹಾಕ್ಕೊಳ್ಳಿ. ಅದಾದಮೇಲೆ ಈಗ ನಮಗೆ ಏನು ಮಾಡಬೇಕು, ಇಲ್ಲಿ ಇದನ್ನು ಅನ್ಲಿಸ್ಟೆಡಲ್ಲೇ ಇಡಕ್ಕೆ ಬಿಡಬೇಕು, ಓಕೆನಾ? ಇದನ್ನು ಅನ್ಲಿಸ್ಟೆಡಲ್ಲೇ ಇಡಕ್ಕೆ ಬಿಡಬೇಕು. ಅದಾದಮೇಲೆ ಇಲ್ಲಿ ರಿಲೇಟೆಡ್ ವೀಡಿಯೋದಲ್ಲಿ ಲಾಂಗ್ ವೀಡಿಯೋದು ಯಾವುದಾದ್ರೂ ಒಂದು ವೀಡಿಯೋನ ಲಿಂಕ್ ಮಾಡಿ. ಸಿಂಪಲಿ ರಿಲೇಟೆಡ್ ವೀಡಿಯೋ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ವೀಡಿಯೋಸ್ ಎಲ್ಲ ಬಂದುಬಿಡುತ್ತೆ. ಯಾವುದಾದ್ರೂ ಒಂದು ವೀಡಿಯೋನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಅದು ಲಿಂಕ್ ಆಗಿಬಿಡುತ್ತೆ, ಓಕೆನಾ? ಅದಾದಮೇಲೆ ಇಲ್ಲಿ ನಮಗೆ ಟ್ಯಾಗ್ ಪ್ರಾಡಕ್ಟ್ ಆಪ್ಷನ್ ಇದೆ. ಮಾನಿಟೈಸೇಷನ್ ಆಗಿದ್ರೆ ಈ ಆಪ್ಷನ್ ಸಿಗುತ್ತೆ, ಇಲ್ಲಾಂದರೆ ನಿಮಗೆ ಸಿಗಲ್ಲ. ಅದಾದಮೇಲೆ ಇಲ್ಲಿ ಕೆಳಗಡೆ ಆಪ್ಷನ್ ಏನಿದೆ ನಿಮಗೆ ಇದರಲ್ಲಿ ಇನ್ವೈಟ್ ಕೊಲಾಬ್ರೇಟರ್ ಇದೆ, ಇದು ನೀವು ಇನ್ವೈಟ್ ಮಾಡೋದಾದರೆ ಮಾಡ್ಬೋದು. ಅದಾದಮೇಲೆ ಮೇಯ್ನಾಗಿ ಅಲ್ಟ್ರೇಟ್ ಕಾಂಟೆಂಟ್. ಅಲ್ಟ್ರೇಟ್ ಕಾಂಟೆಂಟಲ್ಲಿ ನಾನು ಎಸ್ ಅಂತ ಕೊಡ್ತೀನಿ, ಯಾಕಂದರೆ ನಂದು AI video, ಓಕೆನಾ. ಅದಾದಮೇಲೆ ಇದಿಷ್ಟು ಕೆಲಸ ಆದಮೇಲೆ ಸಿಂಪಲ್ ಇಲ್ಲಿ ನಾವೇನು ಮಾಡೋಣ, ಅಪ್ಲೋಡ್ ಶಾರ್ಟ್ ಮೇಲೆ ಕ್ಲಿಕ್ ಮಾಡೋಣ, ಓಕೆನಾ. ಸಿಂಪಲ್ ನಾನಿಲ್ಲಿ ಅಪ್ಲೋಡ್ ಶಾರ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಅಪ್ಲೋಡ್ ಶಾರ್ಟ್ ಮೇಲೆ ಕ್ಲಿಕ್ ಮಾಡಿದ್ದು ನಮ್ಮದು ಏನಾಗುತ್ತೆ, ಇಲ್ಲಿ ನೀವು ನೋಡ್ಬೋದು ನಮ್ಮದು ಶಾರ್ಟ್ ಬಂದುಬಿಟ್ಟು ಅಪ್ಲೋಡ್ ಆಗ್ತಾಯಿದೆ, ಓಕೆನಾ. ಸೊ ಪ್ರಿಪೇರಿಂಗ್ ಆಗ್ತಿದೆ, ಇಲ್ಲಿ ನೀವು ನೋಡ್ಬೋದು. ಅದಾದಮೇಲೆ ಫೈಲೆಲ್ಲ ಇದಾಗಿಬಿಟ್ಟು ಇದಾಗುತ್ತೆ, ಅಪ್ಲೋಡ್ ಆಗುತ್ತೆ. ಅದಾದಮೇಲೆ ಈಗ ನಾವೇನು ಮಾಡಬೇಕು, ನಮ್ಮದು YT studio ಅಪ್ಲಿಕೇಶನ್ನ ಓಪನ್ ಮಾಡ್ಕೋಬೇಕು. ಸೊ ಎಲ್ಲರ ಹತ್ರನೂ YT studio ಇರುತ್ತೆ. ನೀವು ಒಂದು ಕ್ರಿಯೇಟರ್ ಅಂದರೆ ಈ ಅಪ್ಲಿಕೇಶನ್ ಇದ್ದೇ ಇರುತ್ತೆ ನಿಮ್ಮ ಹತ್ರ, ನೀವು ಯೂಟ್ಯೂಬ್ ಮಾಡ್ತಾ ಇದ್ದೀರಾ ಅಂದರೆ. ಇಲ್ಲ ಅಂದರೆ ಪ್ಲೇಸ್ಟೋರಲ್ಲಿದೆ, ಅಲ್ಲಿಂದ ಡೌನ್ಲೋಡ್ ಮಾಡಿಕೊಂಡು ಲಾಗಿನ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ನಾವಿಲ್ಲಿ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡೋಣ. ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಈಗ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಲ್ಲ ವೀಡಿಯೋ, ಅದು ನೋಡಿ ನನ್ನ ಥಂಬ್ನೇಲ್ ಮಾತ್ರ ಇಲ್ಲಿ ನಿಮಗೆ ಶೋ ಆಗ್ತಿದೆ. ಸೊ ಇಲ್ಲಿ ನೀವು ನೋಡ್ಬೋದು, ನಾವು ಈಗ ಏನು ಥಂಬ್ನೇಲ್ ಕ್ರಿಯೇಟ್ ಮಾಡಿದ್ವಲ್ಲ ಅದು ಇದು ವಿಡಿಯೋದಲ್ಲಿ ಶೋ ಆಗ್ತಿದೆ. ಈ ಥರ ಥಂಬ್ನೇಲ್ ಕ್ರಿಯೇಟ್ ಮಾಡೋದು ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ಇದನ್ನು ಓಪನ್ ಮಾಡ್ಕೊಳ್ಳೋಣ. ಇದು ಈಗ ಸದ್ಯಕ್ಕೆ ಅನ್ಲಿಸ್ಟೆಡಲ್ಲೇ ಇದೆ. ಈಗ ಬಂದುಬಿಟ್ಟು ನಾವು ಮೇಯ್ನಾಗಿ ಕೆಲಸ ಮಾಡಬೇಕಾಗಿರೋದು ಇಲ್ಲಿ. ಈಗ ನಮಗೆ ಏನು ಮಾಡಬೇಕು, ಇದರಲ್ಲಿ ಪೆನ್ಸಿಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಪೆನ್ಸಿಲ್ ಐಕಾನ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಡಿಸ್ಕ್ರಿಪ್ಷನ್ ಆ್ಯಡ್ ಮಾಡಬೇಕು. ಅದ್ರ ಜೊತೆಗೆ ಟ್ಯಾಗ್ಸ್ಗಳನ್ನ ಆ್ಯಡ್ ಮಾಡಬೇಕು. ಸೊ ಡಿಸ್ಕ್ರಿಪ್ಷನ್ ಬಂದುಬಿಟ್ಟು ಆ್ಯಡ್ ಮಾಡೋದಕ್ಕೆ ಸಿಂಪಲಿ ನಾವು ನಮ್ಮ ಟೈಟಲ್ ಏನಿದೆ ಅದನ್ನು ಕಾಪಿ ಮಾಡ್ಕೊಳ್ಳೋಣ. ಕಾಪಿ ಮಾಡ್ಕೊಂಡಾದಮೇಲೆ ಆ್ಯಡ್ ಡಿಸ್ಕ್ರಿಪ್ಷನ್ಗೆ ಹೋಗಿ ಅದಾದಮೇಲೆ ಇಲ್ಲಿಂದ ಪೇಸ್ಟ್ ಮಾಡಿ ಫಸ್ಟು ಇದು ಕೆಲಸ ಮಾಡಿ, ಓಕೆನಾ. ಅದಾದಮೇಲೆ ನಾನೇನು ಮಾಡ್ತೀನಿ, ಈಗ ನಮಗೆ ಟ್ಯಾಗ್ಸ್ ಬೇಕು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡೋಕ್ಕೆ. ಟ್ಯಾಗ್ಸು ಮತ್ತು ಹ್ಯಾಶ್ ಟ್ಯಾಗ್ಸ್ಗಳು ನಮಗೆ ಬೇಕು. ಸೊ ನಿಮಗೆ ಗೊತ್ತಿಲ್ಲ ನಮಗೆ ಏನು ಹ್ಯಾಶ್ ಟ್ಯಾಗ್ಸ್ ಹಾಕಬೇಕು, ಏನು ಕೀವರ್ಡ್ ಹಾಕಬೇಕು ಅಂತ. ಸೊ ಸಿಂಪಲ್ಲಿ ಅದಕ್ಕೆ ನಾವೇನು ಮಾಡಬೇಕು, ChatGPT ಅಪ್ಲಿಕೇಶನ್ದು ಯೂಸ್ ಮಾಡ್ಕೋಬೇಕು. ಆ್ಯಂಡ್ ಹಾಗಾಗಿ ನಿಮಗೆ ChatGPT ಅಪ್ಲಿಕೇಶನಲ್ಲಿ ನೀವು ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ನೀವೇನು ಮಾಡ್ಬೋದು, ರ್ಯಾಪಿಡ್ ಟ್ಯಾಕ್ಸ್ದು ಯೂಸ್ ಮಾಡ್ಬೋದು. ಬಟ್ ನಾನು ರ್ಯಾಪಿಡ್ ಟ್ಯಾಕ್ಸ್ ನಿಮಗೆ ಅಷ್ಟು ರೆಕಮೆಂಡ್ ಮಾಡಲ್ಲ. ChatGPT ನಿಮಗೆ ಎಷ್ಟು ಟ್ಯಾಕ್ಸ್ ಬೇಕೋ ಅಷ್ಟು ಬಂದುಬಿಟ್ಟು ಕೊಟ್ಬಿಡುತ್ತೆ. ಟ್ಯಾಕ್ಸ್ ಅಂದರೆ ಲೈಕ್ ಕೀವರ್ಡ್. ಈಗ ನಾನಿಲ್ಲಿ ಹೇಳ್ಕೊತೀನಿ ChatGPT ಹತ್ರ, ನಾನು ಒಂದು ಡಾಕ್ಯುಮೆಂಟ್ರಿ ಶಾರ್ಟ್ ವಿಡಿಯೋ ಮಾಡಿದ್ದೇನೆ, ಅದಕ್ಕಾಗಿ ಒಂದು 20 ಕೀವರ್ಡ್ಸ್ನ ಬರೆದು ಕೊಡಿ ಆ್ಯಂಡ್ ಅದ್ರ ಜೊತೆಗೆ ಒಂದು 8 ಹ್ಯಾಶ್ ಟ್ಯಾಗ್ ಬರೆದು ಕೊಡಿ ಅಂತ ನಾನು ಇಲ್ಲಿ ಕೇಳ್ತೀನಿ ChatGPT ಹತ್ರ, ಓಕೆನಾ. ಸೊ ನೋಡಿ ಗೈಸ್, ನಾನಿಲ್ಲಿ ಸೆಂಡ್ ಮಾಡಿದ್ದೀನಿ. ನಾನು ಒಂದು ಡಾಕ್ಯುಮೆಂಟ್ರಿ ಶಾರ್ಟ್ ವಿಡಿಯೋ ಮಾಡಿದ್ದೇನೆ ಯೂಟ್ಯೂಬ್ಗಾಗಿ. ಸೊ ಅದಕ್ಕೆ ನನಗೆ 20 ಕೀವರ್ಡ್ಗಳನ್ನು ಬರೆದು ಕೊಡಿ, 8 ಹ್ಯಾಶ್ ಟ್ಯಾಗ್ಗಳನ್ನು ಬರೆದು ಕೊಡಿ ಅಂತ ಕೇಳಿದ್ದೀನಿ. ಸೊ ಅದರ ಅಕಾರ್ಡಿಂಗ್ ನಮಗೆ ಇಲ್ಲಿ ಬರೆದು ಕೊಟ್ಟಿದೆ, ನೀವು ನೋಡ್ಬೋದು. ಇಲ್ಲಿ 20 ಬಂದುಬಿಟ್ಟು ವೈರಲ್ ಕೀವರ್ಡ್ಸ್ ಬಂದುಬಿಟ್ಟು ಬರೆದು ಕೊಟ್ಟಿದೆ, ಓಕೆನಾ. ಇಲ್ಲಿ ಇಂಗ್ಲೀಷು ಮಿಕ್ಸ್ ಇದೆ ಪ್ಲಸ್ ಕನ್ನಡನೂ ಇದೆರಡೂ ಮಿಕ್ಸ್ ಇದೆ. ಅದಾದಮೇಲೆ ಕೆಳಗಡೆ ನಮಗೆ ಹ್ಯಾಶ್ ಟ್ಯಾಗ್ ಕೊಟ್ಟಿದೆ 8, ನಾವು ಕೇಳಿದ ಅಕಾರ್ಡಿಂಗೇ ಕೊಟ್ಟಿದೆ. ಈಗ ನಮ್ಗೆ ಏನು ಮಾಡಬೇಕು, ಸಿಂಪಲ್ ಇದನ್ನು ಸೆಲೆಕ್ಟ್ ಟೆಸ್ಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇದು 1 2 3 ಅಂತ ಇದೆಯಲ್ಲ ಅದನ್ನು ಕಾಪಿ ಮಾಡಿಬಿಡಿ. ಜಸ್ಟ್ ನಾವು ಏನು ಮಾಡಬೇಕು, ಇಲ್ಲಿ 1 2 3 ಅದನ್ನೇ ಕಾಪಿ ಆಗಿದೆ. ನಾವು 1 2 3 ಅದಕ್ಕೆ ಕಾಪಿ ಮಾಡೋದೇನು ಬೇಡ, ಓಕೆನಾ? ಸೊ ಜಸ್ಟ್ ನಮಗೆ ಏನು ಮಾಡಬೇಕು, ಟ್ಯಾಗ್ ಮಾತ್ರ ಕಾಪಿ ಮಾಡಬೇಕು, ಓಕೆನಾ? ಸೊ ನಾನಿಲ್ಲಿ ಟ್ಯಾಗ್ ಮಾತ್ರ ಕಾಪಿ ಮಾಡ್ತೀನಿ. ಇದಿದ್ದೇ ಆಗ್ತಿದೆ 1 2 3 ಫುಲ್, ಓಕೆನಾ? ಸೊ ಸಿಂಪಲ್ಲಿ ನಾನು ಕಾಪಿ ಮಾಡ್ಕೊಳ್ತೀನಿ. ಕಾಪಿ ಮಾಡ್ಕೊಂಡಾದಮೇಲೆ ಗೈಸ್ ನಮ್ಗೆ ಏನು ಮಾಡಬೇಕೀಗ, ಇದನ್ನು ಪೇಸ್ಟ್ ಮಾಡಬೇಕು, ಓಕೆನಾ? ಪೇಸ್ಟ್ ಮಾಡಾದಮೇಲೆ ಈಗ ನೀವು ಏನು ಮಾಡಿ, ಈ ನಂಬರ್ಸ್ಗಳನ್ನ ರಿಮೂವ್ ಮಾಡಿಬಿಡಿ ಇಲ್ಲಿಂದ, ಓಕೆನಾ? ಆಗ ನಮಗೆ ಪರ್ಫೆಕ್ಟಾಗಿ ಕಾಣುತ್ತೆ, ಓಕೆನಾ? ಸೊ ಈ ಥರ ರಿಮೂವ್ ಮಾಡಿಕೊಂಡು ಲೈನ್ ಬೈ ಲೈನ್ ಇಟ್ಕೊಳ್ಳಿ. ಸೊ ನಾನು ಒಂದೊಂದಾಗಿ ರಿಮೂವ್ ಮಾಡ್ಕೊಳ್ತೀನಿ. ಸೊ ನೋಡಿ, ನಾನು ಲೈನ್ ಬೈ ಲೈನ್ ಬಂದುಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಬಂದುಬಿಟ್ಟು ನಮ್ಗೆ ಏನು ಮಾಡಬೇಕು, ಹ್ಯಾಶ್ ಟ್ಯಾಗ್ಗಳನ್ನ ಆ್ಯಡ್ ಮಾಡಬೇಕು. ಸಿಂಪಲಿ ಹ್ಯಾಶ್ ಟ್ಯಾಗ್ ಆ್ಯಡ್ ಮಾಡೋದಕ್ಕೆ ಹ್ಯಾಶ್ ಟ್ಯಾಗ್ನ ಕಾಪಿ ಮಾಡ್ಕೊಳ್ಳಿ. ಅದಾದಮೇಲೆ ಸಿಂಪಲಿ ನಾವೇನು ಮಾಡೋಣ, ನಮ್ಮ ಡಿಸ್ಕ್ರಿಪ್ಷನಲ್ಲಿ ಹ್ಯಾಶ್ ಟ್ಯಾಗ್ನ ಪೇಸ್ಟ್ ಮಾಡೋಣ. ಈಗ ಸಿಂಪಲಿ ಬ್ಯಾಕ್ ಬರೋಣ. ಬ್ಯಾಕ್ ಬಂದಾದಮೇಲೆ ಇಲ್ಲಿ ಮೇಯ್ನಾಗಿ ನಮಗೆ ಟ್ಯಾಗ್ ಪ್ರಾಡಕ್ಟ್ ಅಂತ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಡಿ, ಸಾರಿ. ಸೊ ಸಿಂಪಲಿ ನಮಗೆ ಯಾವುದ್ರ ಮೇಲೆ ಕ್ಲಿಕ್ ಮಾಡಬೇಕು, ಮೋರ್ ಆಪ್ಷನ್ ಇದೆಯಲ್ಲ ಟ್ಯಾಗ್ಸ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ನಮಗೆ ಟ್ಯಾಗ್ಸ್ನ ಹಾಕಬೇಕು. ಟ್ಯಾಗ್ಸ್ ನಾವು ಎಲ್ಲಿಂದ ಹಾಕಬೇಕು, ಸಿಂಪಲ್ಲಿ ಬ್ಯಾಕ್ ಬನ್ನಿ, ಡಿಸ್ಕ್ರಿಪ್ಷನ್ ಓಪನ್ ಮಾಡಿ. ಡಿಸ್ಕ್ರಿಪ್ಷನ್ ಓಪನ್ ಮಾಡಾದಮೇಲೆ ನಿಮಗೆ ಇಲ್ಲಿ ನಾವು ಏನೀಗ ಇದು ಹಾಕಿದ್ವಲ್ಲ ಕೀವರ್ಡ್ಸ್, ಈ ಇಷ್ಟು ಕೀವರ್ಡ್ಸ್ನ ಬಂದುಬಿಟ್ಟು ಒಂದೊಂದಾಗಿ ಕಾಪಿನ ಮಾಡ್ಕೊಳ್ಳಿ. ಮತ್ತು ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಾದಮೇಲೆ ಟ್ಯಾಗ್ಸಲ್ಲಿ ಹೋಗ್ಬಿಟ್ಟು ಪೇಸ್ಟ್ನ ಮಾಡಿ ಎಂಟರ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮತ್ತು ಬ್ಯಾಕ್ ಬರೋಣ, ಡಿಸ್ಕ್ರಿಪ್ಷನ್ ಓಪನ್ ಮಾಡೋಣ. ಎರಡನೇದು ಕೀವರ್ಡ್ ಏನಿದೆ ಅದನ್ನು ಕಾಪಿ ಮಾಡ್ಕೊಳ್ಳೋಣ. ಕಾಪಿ ಮಾಡ್ಕೊಂಡಾದ್ಮೇಲೆ ಮತ್ತೆ ಮೋರ್ ಆಪ್ಷನಲ್ಲಿ ಹೋಗಿ ಇದನ್ನು ಪೇಸ್ಟ್ ಮಾಡಿ ಎಂಟರ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೇಮ್ ಪ್ರಾಸೆಸ್ಸಲ್ಲಿ ಬಂದುಬಿಟ್ಟು ಎಲ್ಲನೂ ನೀವು ಈ ಥರ ಕಾಪಿ ಮಾಡಿಕೊಂಡು ಸೊ ಎಲ್ಲ ಟ್ಯಾಗ್ಸು ಅದು ಫುಲ್ಲು ರೆಡ್ ಆಗೋವರೆಗೂ ನಿಮಗೆ ಟ್ಯಾಗ್ಸ್ನ ಬಂದುಬಿಟ್ಟು ಆ್ಯಡ್ ಮಾಡಬೇಕು. ಸೊ ಸದ್ಯಕ್ಕೆ ನಾನು 3 ಹಾಕಿದ್ದೀನಿ, ಯಾಕಂದರೆ ಇಲ್ಲಿ ತುಂಬ ಲಾಂಗ್ ವಿಡಿಯೋ ಆಗಿಬಿಡುತ್ತೆ, ಅದನ್ನೇ ನಾನು ಹೇಳ್ಕೊಡ್ತಾ ಇದ್ದರೆ ರಿಪೀಟ್ ಮಾಡ್ತಾಯಿದ್ರೆ. ಸೊ ಅಷ್ಟು ಆ ಥರ ಹಾಕಿ, ಅದಷ್ಟು ಹಾಕಾದ್ಮೇಲೆ ಮತ್ತೆ ಮೋರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅದು ಹಾಕಾದ್ಮೇಲೆ ಗೈಸ್ ನಮ್ಗೆ ಇಲ್ಲಿ ಏನು ಮಾಡಬೇಕು, ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೋಬೇಕು. ಕ್ಯಾಟಗರಿ ಬಂದುಬಿಟ್ಟು ನಾವು ಯಾವ ಇದು ವಿಡಿಯೋನ ಪೋಸ್ಟ್ ಮಾಡಿದ್ದೀವಿ, ನಮ್ಮ ಕ್ಯಾಟಗರಿ ಬಂದುಬಿಟ್ಟು ಎಂಟರ್ಟೈನ್ಮೆಂಟ್ಗೆ ಸೇರುತ್ತೆ, ಓಕೆನಾ? ಅದಾದಮೇಲೆ ಗೈಸ್ ಇದು ನಿಮ್ಮ ವ್ಯೂವರ್ಸ್ಗೆ ನಿಮಗೆ ಎಷ್ಟು ಲೈಕ್ ಬಂದಿದೆ ಅದು ಶೋ ಮಾಡಬೇಕಂದ್ರೆ ನೀವು ರೈಟ್ ಟಿಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲ ನನಗೆ ಶೋ ಮಾಡೋದು ಬೇಡ ಅಂದರೆ ಅದು ಹಂಗೆ ಹೇರಾಕ್ಬೇಡಿ. ಅದಾದಮೇಲೆ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಾದಮೇಲೆ ಈಗ ನಮ್ಗೆ ಏನು ಮಾಡಬೇಕು, ವಿಡಿಯೋನ ಯಾವತ್ತು ಬಂದುಬಿಟ್ಟು ಡೈರೆಕ್ಟಾಗಿ ಪಬ್ಲಿಕ್ ಮಾಡೋಕ್ಕೆ ಹೋಗಬೇಡಿ. ಶೆಡ್ಯೂಲಲ್ಲಿಟ್ಟು ಒಂದು ಟೈಮಿಂಗ್ಸ್ನ ಫಿಕ್ಸ್ ಮಾಡಿ, ಆಮೇಲೆ ಆ ವಿಡಿಯೋ ಬಂದುಬಿಟ್ಟು ಅದೇ ಅಪ್ಲೋಡ್ ಆಗುತ್ತೆ, ನೀವು ಏನು ಮಾಡಬೇಕಂತ ಅವಶ್ಯಕತೆಯೇ ಇಲ್ಲ. ಸಿಂಪಲ್ ಇಲ್ಲಿ ಅನ್ಲಿಸ್ಟೆಡ್ ಮೇಲೆ ಕ್ಲಿಕ್ ಮಾಡಿ. ಅನ್ಲಿಸ್ಟೆಡ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ಶೆಡ್ಯೂಲ್ ಆಪ್ಷನ್ ಇದೆಯಲ್ಲ, ಈ ಆ್ಯರೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಂದುಬಿಟ್ಟು ನಮಗೆ ಆ್ಯರೋ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿಂದ ನಾವು ಯಾವ ಡೇಟಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಬೇಕು ಆ ಡೇಟ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇವತ್ತು ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಅಂದರೆ ಸಿಂಪಲಿ ಡೇಟ್ನ ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಗೈಸ್ ನಮ್ಗೆ ಏನು ಮಾಡಬೇಕು, ಇಲ್ಲಿ ಟೈಮಿಂಗ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅಂದ್ಕೊಳ್ಳಿ 5 o'clockಗೆ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಅದು AM, PM ಅಂತ ಸೆಲೆಕ್ಟ್ ಮಾಡಿಕೊಂಡು ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನಮ್ಗೆ ಏನಾಗುತ್ತೆ, ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಾದಮೇಲೆ ಸಿಂಪಲ್ಲಿ ಇಲ್ಲಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಷ್ಟು ಕೆಲಸ ನೀವು ಮಾಡಬೇಕಾಗಿರೋದು ಶಾರ್ಟ್ ವೀಡಿಯೋನ ಅಪ್ಲೋಡ್ ಮಾಡಬೇಕಿದ್ರೆ. ಓಕೆನಾ ಗೈಸ್, ಗೊತ್ತಾಯ್ತಲ್ಲ? ಅಂತೂ ನಿಮ್ಗೆ ಇದರ ರಿಲೇಟೆಡ್ ಡೌಟು ಕ್ವಶನ್ ಏನಾದರೂ ಇದ್ದರೆ ನಾನು ಕಾಮೆಂಟಲ್ಲಿ ಕೇಳಿ, ನಾನು ರಿಪ್ಲೈನ ಮಾಡ್ತೀನಿ. ಓಕೆ ಗೈಸ್, ಈಗ ವೀಡಿಯೋ ಇಷ್ಟ ಇದ್ದರೆ like and comment and subscribe ಮಾಡ್ಕೊಳ್ಳಿ. ಇದೇ ಈ ಥರ ಇನ್ಫಾರ್ಮೇಟಿವ್ ವೀಡಿಯೋ ನಾನು ನೆಕ್ಸ್ಟ್ ಟೈಮ್ ತಗೊಬರ್ತೀನಿ. ಅಲ್ಲಿವರೆಗೂ ಬೈ ಬೈ ಗೈಸ್.